ಮಹಿಳೆಯ ಜೊತೆಗಿನ ಆಡಿಯೋ ಸಂಭಾಷಣೆ ವೈರಲ್ ಹಿನ್ನೆಲೆ ಕೋರ್ಟ್ ಮೆಟ್ಟಿಲೇರಿದ BJP ಮುಖಂಡ Arun Puthila. ತನ್ನ ವಿರುದ್ಧ ಮಾನಹಾನಿ ಸುದ್ದಿ ಪ್ರಕಟಿಸದಂತೆ ಕೋರ್ಟ್ ಮೊರೆ. ನ್ಯಾಯಾಲಯದ ಮೊರೆ ಹೋಗಿದ್ದ ಅರುಣ್ ಕುಮಾರ್ ಪುತ್ತಿಲ. ಪುತ್ತಿಲ ವಿರುದ್ಧದ ವರದಿಗಳಿಗೆ ನ್ಯಾಯಾಲಯದಿಂದ ತಡೆ. ಮಾನಹಾನಿ ಮತ್ತು ತೇಜೋವಧೆಯ ವರದಿ ಪ್ರಕಟಿಸದಂತೆ ತಡೆ. ವರದಿಗಳಿಗೆ ನಿರ್ಬಂಧಕಾಜ್ಞೆ ನೀಡಿದಂತಹ ನ್ಯಾಯಾಲಯ. ಮಹಿಳೆಯ ಜೊತೆಗಿನ ಆಡಿಯೋ ಸಂಭಾಷಣೆ ವೈರಲ್ ಆದ ಹಿನ್ನೆಲೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ BJP ಮುಖಂಡ Arun Puthila. ತನ್ನ ವಿರುದ್ಧ ಯಾವುದೇ ಮಾನಹಾನಿ ಸುದ್ದಿಯನ್ನ ಪ್ರಕಟ ಮಾಡದಂತೆ ಕೋರ್ಟ್ ಮೊರೆ ಹೋಗಿರುವಂತದ್ದು ಅರುಣ್ ಕುಮಾರ್ ಪುತ್ತಿಲ. ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ಅರುಣ್ ಕುಮಾರ್ ಪುತ್ತಿಲ ಅವರು. ಪುತ್ತಿಲ ವಿರುದ್ಧದ ವರದಿಗಳಿಗೆ ನ್ಯಾಯಾಲಯದಿಂದ ತಡೆ. ವರದಿಗಳಿಗೆ ನಿರ್ಬಂಧಕ ಆಜ್ಞೆ ನೀಡಿದಂತಹ ನ್ಯಾಯಾಲಯ. ಎಸ್, ಕಳೆದ ಕೆಲವು ದಿನಗಳ ಹಿಂದೆ ಪುತ್ತಿಲ ಒಬ್ಬ ಮಹಿಳೆಯ ಜೊತೆಗೆ ಮಾತನಾಡಿದ್ದಾರೆ ಅನ್ನುವಂತಹ ಒಂದು ಆಡಿಯೋ ಏನು ವೈರಲ್ ಆಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸದ್ಯ BJP ಮುಖಂಡ Arun Puthila ಅವರು ಕೋರ್ಟ್ ಮೊರೆ ಹೋಗಿರುವಂಥದ್ದು. ಅಂದ್ರೆ ತನ್ನ ಕುರಿತಾದ ಯಾವುದೇ ಮಾನಹಾನಿಕಾರಕ ಸುದ್ದಿಗಳನ್ನು ಪ್ರಕಟ ಮಾಡಬಾರ್ದು ಅನ್ನುವಂಥದ್ದನ್ನ ಕೋರ್ಟ್ಗೆ ಮೊರೆ ಹೋಗಿರುವಂಥದ್ದು. ಸದ್ಯ ಈ ಒಂದು ವರದಿಯನ್ನು ಪ್ರಕಟ ಮಾಡದಂತೆ ಕೋರ್ಟ್ ತಡೆಯನ್ನು ನೀಡಿದೆ. ಅಂದ್ರೆ ಪುತ್ತಿಲರ ಕುರಿತಾಗಿ ಮಾನಹಾನಿ ಹಾಗೂ ತೇಜೋವಧೆ ವರದಿಗಳನ್ನ ಪ್ರಕಟ ಮಾಡದಂತೆ ಪ್ರತಿಬಂಧಕ ಆಜ್ಞೆಯನ್ನ ಕೋರ್ಟ್ ನೀಡಿರುವಂಥದ್ದು. ಅಂದ್ರೆ ಕಳೆದ ಕೆಲವು ದಿನಗಳ ಹಿಂದೆ ಮಹಿಳೆಯೊಂದಿಗೆ ಮಾತನಾಡ್ತಾ ಇರುವಂತಹ ಆಡಿಯೋ ವೈರಲ್ ಆಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರುಣ್ ಕುಮಾರ್ ಪುತ್ತಿಲ, BJP ಮುಖಂಡರಾಗಿರುವಂತಹ ಅರುಣ್ ಕುಮಾರ್ ಪುತ್ತಿಲ ಅವರು ಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನು ತಂದಿದ್ದಾರೆ. ಅಂದ್ರೆ ನ್ಯಾಯಾಲಯವು ಯಾವುದೇ ಮಾಧ್ಯಮ ಹಾಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಅರುಣ್ ಪುತ್ತಿಲರ ಕುರಿತಾಗಿ ಮಾನಹಾನಿ ತೇಜೋವಧೆ ಮಾಡುವ ವರದಿಗಳನ್ನ ಪ್ರಕಟಿಸದಂತೆ ಪ್ರತಿಬಂಧಕ ಆಜ್ಞೆಯನ್ನ ಇಲ್ಲಿ ನೀಡಿರುವಂಥದ್ದು. ತನ್ನ ವಿರುದ್ಧದ ಏನಿದೆ ಅಂದ್ರೆ ಮಹಿಳೆ ಜೊತೆಗೆ ಆಡಿಯೋ ಏನು ವೈರಲ್ ಆಗಿತ್ತು. ಸೊ ಆ ಒಂದು ಆಡಿಯೋ ವೈರಲ್ ಹಿನ್ನೆಲೆಯಲ್ಲಿ Arun Puthila ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ. ತನ್ನ ವಿರುದ್ಧದ ಅಂದ್ರೆ ರಾಜಕೀಯದ ಬಗ್ಗೆ ಏನು ಒಂದು ಇವರ ಅಧಿಕಾರದ ಬಗ್ಗೆ ಏನು ಕೇವಲವಾಗಿ ಮಾತನಾಡ್ತಾರೆ ಮಹಿಳೆ, ಆಗ ಇವರು ವಿರೋಧಿಸುವಂತ ಕೆಲಸವನ್ನ ಮಾಡೋದು Arun Puthila ಅವರು ಅನ್ನುವಂಥದ್ದೊಂದು ವಿಚಾರ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಅವರಿಗೆ ಮಾತುಕತೆಗಳು ಬೆಳೀತಾ ಹೋಗುತ್ತೆ. ಆ ಮಹಿಳೆ ಮಾತನಾಡ್ತಾರೆ. Arun Puthila ಅವರ ಜೊತೆಗೆ ತುಂಬ ಆತ್ಮೀಯತೆಯನ್ನು ಮಾತನಾಡ್ತಾರೆ. ತಾವು ಸುಳ್ಳನ್ನು ಹೇಳ್ತೀರಿ ಇತ್ಯಾದಿ ವಿಚಾರಗಳನ್ನು ಕೂಡ ಅವರು ಅಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಆದರೆ ಏನೂ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರು ಮಾತನಾಡ್ತಾ ಇದ್ರು. ಆ ಒಂದು ಇದರಲ್ಲಿ ಯಾವುದೇ ಒಂದು ಪಕ್ಷದ ಬಗ್ಗೆ ಮಾತನಾಡೋ ಸಂದರ್ಭದಲ್ಲಿ ವಿರೋಧಿಸುವಂಥ ಕೆಲಸವನ್ನು ಅರುಣ್ ಕುಮಾರ್ ಪುತ್ತಿಲ ಅವರು ಮಾಡುವುದಿಲ್ಲ. ಅಂದರೆ ರಾಜಕೀಯ ಬೇಕು ಅಂತ ಹೇಳಿದರೆ ಮಾನ ಮರ್ಯಾದೆಯನ್ನು ಬಿಡಬೇಕು. ಅಂದರೆ ಇನ್ನು ಕೇಸರಿ ಶಾಲನ್ನು ನೀವು ಹಾಕೊಂಡಿದ್ದು, ಕೇಸರಿ ಶಾಲನ್ನು ಹಾಕೊಂಡಿದ್ದೀರಿ ನೀವು, ಆದರೆ ಅದಕ್ಕೆ ತಕ್ಕ ಹಾಗೆ ನೀವು ನಡ್ಕೊಳ್ತಾ ಇಲ್ಲ ಅನ್ನುವಂಥ ಮಾತನ್ನು ಮಹಿಳೆ ಹೇಳ್ತಾರೆ. ಸೊ ಹೀಗಾಗಿ ಅರುಣ್ ಕುಮಾರ್ ಪುತ್ತಿಲ ಅವರು ಒಂದು ಇಂತಹ ಒಂದು ಅಂದರೆ ಈಗ ಅವರದ್ದೇ ಆಡಿಯೋ ಅನ್ನುವಂಥದ್ದು ಇವಾಗ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆದರೆ ಕೆಲವೊಬ್ಬರು ಅದನ್ನು ಅವ್ರದ್ದೇ ಆಡಿಯೋ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಜೊತೆಗೆ ಅರುಣ್ ಕುಮಾರ್ ಪುತ್ತಿಲ ಅವರು ಮಾತನಾಡಿರಂತೆ ಹೇಳಿಕೊಂಡು ಬೇರೆ ಬೇರೆ ರೀತಿಯಾದ ಒಂದು ವಿಚಾರಗಳನ್ನು ಯಾರು ಕೂಡ ಅಂದರೆ ಹೇಳಿಕೆಗಳನ್ನು ಕೊಡಬಹುದು. ಅವರ ವಿರುದ್ಧ ಏನು ಮಾನ್ಯ ಹಾನಿಕಾರಕ ಸುದ್ದಿಗಳನ್ನು ಕೊಡಬಹುದು ಅನ್ನುವ ಕಾರಣಕ್ಕಾಗಿ ಯಾವುದೇ ವಿಚಾರವನ್ನು ತನ್ನ ಮಾನ್ಯ ಹಾನಿ ಆಗುವಂತಹ ಯಾವುದೇ ವಿಚಾರ ಸುದ್ದಿಗಳನ್ನು ಬಿತ್ತರ ಮಾಡಬಾರ್ದು ಅನ್ನುವಂತಹ ಒಂದು ದೃಷ್ಟಿಯಿಂದ ಇವರು ಕೋರ್ಟ್ ಮೊರೆ ಹೋಗಿರುವಂಥದ್ದು. ಅದಕ್ಕೆ ಕೋರ್ಟ್ ಕೂಡ ಹೇಳಿರುವಂಥದ್ದು. ಅಂದರೆ ಅವರ ವಿರುದ್ಧದ ಯಾವುದೇ ಒಂದು ವಿಚಾರಗಳನ್ನು ಪ್ರಸಾರ ಮಾಡಬಾರ್ದು, ಮಾನಹಾನಿಯಾಗುವಂಥ ಸುದ್ದಿಗಳನ್ನು ಪ್ರಸಾರ ಮಾಡಬಾರ್ದು ಅನ್ನುವಂತಹ ವಿಚಾರಗಳನ್ನು ಹೇಳಿರುವಂಥದ್ದು. ಅಂದರೆ ಮಹಿಳೆ ಮತ್ತು ಅರುಣ್ ಕುಮಾರ್ ಪುತ್ತಿಲ ಅವರು ಯಾವ ರೀತಿ ಆತ್ಮೀಯತೆಯನ್ನು ಮಾತನಾಡ್ತಾ ಇದ್ರು ಅನ್ನುವಂಥದ್ದು. ಯಾಕಂತ ಹೇಳಿದರೆ ಅರುಣ್ ಕುಮಾರ್ ಪುತ್ತಿಲ ಅವರು ಹೇಳುವುದು ಒಂದು ಮಾಡುವುದು ಒಂದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಆ ಮಹಿಳೆ ಮಾತನಾಡ್ತಾ ಇದ್ರು. ಯಾಕೆ ಈ ರೀತಿ ಇದನ್ನು ಮಾಡ್ತೀರಿ, ನಿಮ್ಮನ್ನ ನಿಮಗೆ ಗೌರವ, ನಿಮ್ಮ ಗೌರವ ಹೋಗುತ್ತೆ ಅಲ್ವಾ ಹೀಗೆಲ್ಲ ಮಾಡಿದ್ರೆ ಅಂತ ಅರುಣ್ ಕುಮಾರ್ ಪುತ್ತಿಲ ಅವರು ಬಳಿ ಹೇಳಿದಾಗ ಅರುಣ್ ಕುಮಾರ್ ಪುತ್ತಿಲ ಅವರು ಅಷ್ಟು ಸೀರಿಯಸ್ ಆಗಿ ಈ ಒಂದು ಮ್ಯಾಟರ್ನ ತೆಗೆದುಕೊಳ್ಳುವುದಿಲ್ಲ. ಅವ್ರು ಮಾತನಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲೇ ಏನು ಅಂದರೆ ತುಂಬ ಆತ್ಮೀಯತೆಯನ್ನು ಅದನ್ನು ತೇಲಿ ಬಿಡ್ತಾರೆ ಅವರ ಮಾತುಗಳನ್ನು. ನೀವು ಅಂದರೆ ಮೆಸೇಜ್ಗಳು ಕಳಿಸುವಂಥ ಸಂದರ್ಭಗಳು ಕೂಡ ಆಗ್ಬೋದು. ಅಂದರೆ ನೀವು ನಾವೊಂದು ಮೂರು ಮೆಸೇಜ್ ಮಾಡಿ ನಿಮ್ಮದು ಒಂದು ಮೆಸೇಜ್ ಬರುತ್ತೆ, ತುಂಬ ಸುಳ್ಳುಗಳನ್ನು ನೀವು ನನ್ನ ಜೊತೆ ಹೇಳ್ತೀರಿ, ಸತ್ಯವನ್ನು ಹೇಳೋದಿಲ್ಲ, ಆಗ ನೀವು ಕೇಸರಿ ಶಾಲನ್ನು ಹಾಕೊಂಡಿದ್ದು ಯಾಕೆ ಅನ್ನುವಂಥದ್ದು, ಹೀಗೆ ನೀವು ಏನು ಅಂತ ನಮ್ಗೆ ಗೊತ್ತಿದೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಆ ಮಹಿಳೆ ಹೇಳ್ತಿರುವಂಥ ಸುದ್ದಿಗಳು ಅಂದರೆ ಆಡಿಯೋಗಳು ವೈರಲ್ ಆಗ್ತಾ ಇತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಅರುಣ್ ಕುಮಾರ್ ಪುತ್ತಿಲ ಅವರು ಕೋರ್ಟ್ ಮೆಟ್ಟಿಲಿರುವಂಥದ್ದು. ಅಂದರೆ ತನ್ನ ವಿರುದ್ಧದ ಮಾನಹಾನಿ ಆಗುವಂಥ ಯಾವುದೇ ಸುದ್ದಿಗಳನ್ನು ಪ್ರಕಟ ಮಾಡಬಾರ್ದು ಅಂತ ಹೇಳಿಕೊಂಡು ನ್ಯಾಯಾಲಯದ ಮೊರೆ ಹೋಗಿರುವಂಥದ್ದು ಅರುಣ್ ಕುಮಾರ್ ಪುತ್ತಿಲ ಅವರು.
ಅಂದರೆ ಇನ್ನು ಮುಂದೆ ಅರುಣ್ ಕುಮಾರ್ ಅವರ ಪುತ್ತಿಲ ಅವರ ಸುದ್ದಿಯನ್ನು ಪ್ರಕಟಿಸದಂತೆ ಕೋರ್ಟ್ ತಡೆಯನ್ನು ನೀಡಿರುವಂಥದ್ದು. ಅಂದರೆ ಅವರು ಅವರಿಗೆ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಹೇಳಿಕೆಗಳು ಬಂದರೂ ಕೂಡ ಅಥವಾ ಏನೇ ಆದರೂ ಕೂಡ ಅದನ್ನು ಪ್ರಕಟ ಮಾಡಲಿಕ್ಕಿಲ್ಲ ಕೋರ್ಟ್ ಹೇಳುವವರೆಗೆ. ಹೀಗಾಗಿ ಅಂದರೆ ಆ ಒಂದು ಆಡಿಯೋ ಏನು, ಈಗ ಆಡಿಯೋ ಅಲ್ಲ, ಬೇರೆ ಬೇರೆ ಹೇಳಿಕೆಗಳಾಗಿರ್ಬೋದು, ಸುದ್ದಿಗಳಾಗಿರ್ಬೋದು, ಅದು ಪ್ರಕಟ ಆಗಿ ಅವರ ಮಾನಹಾನಿಯಾಗಿ ಜೊತೆಗೆ ಅವರಿಗೆ
ಇದೆ ಪುತ್ತೂರು ವರದಿಗಾರ ಅನೀಶ್.
ಓಕೆ. ಈ ಕುರಿತಂತೆ ಪುತ್ತೂರು ವರದಿಗಾರ ಅನೀಶ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಅನೀಶ್,
ಹಾ, ಹಲೋ.
ಏನು ಇವಾಗ ಅರುಣ್ ಕುಮಾರ್ ಪುತ್ತಿಲ ಅವರು ಕೋರ್ಟ್ ಮೊರೆ ಹೋಗಿರುವಂತದ್ದು, ತನ್ನ ವಿರುದ್ಧದ ಮಾನ್ಯ ಹಾನಿಕಾರಕ ಸುದ್ದಿಗಳನ್ನು ಪ್ರಕಟ ಮಾಡದಂತೆ, ಏನಿದೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ?
ಹಲೋ.
ಹಲೋ ಅನೀಶ್, ಹೇಳ್ತಿದ್ಯಾ ಧ್ವನಿ? ಹಲೋ,
ಎರಡು ಕ್ವಶನ್ ಕೇಳಿ.
ಎಸ್ ಅನೀಶ್, ಏನು ಅಂತ ಹೇಳಿದ್ರೆ Arun Puthila ಅವರು ಈಗ ಕೋರ್ಟ್ ಮೊರೆ ಹೋಗಿದ್ದಾರೆ, ತನ್ನ ವಿರುದ್ಧದ ಯಾವುದೇ ಮಾನ್ಯ ಹಾನಿಕಾರಕ ಸುದ್ದಿಗಳನ್ನ ಪ್ರಕಟ ಮಾಡಬಾರ್ದು ಅಂತೇಳಿ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಹಲೋ. ಹಲೋ.
ಹಲೋ ಅನೀಶ್, ಕೇಳ್ತಿದ್ಯಾ? ಧ್ವನಿ ಕೇಳಿಸ್ತಿದ್ಯಾ? ಎಸ್. ಅಂದ್ರೆ ಕೋರ್ಟ್ ಮೆಟ್ಟಿಲಿರುವಂತಹ ಅರುಣ್ ಕುಮಾರ್ ಅವರು ಪುತ್ತಿಲ ಅವರು, ಯಾಕಂತ ಹೇಳಿದ್ರೆ ತನ್ನ ವಿರುದ್ಧದ ಯಾವುದೇ ಮಾನ್ಯ ಹಾನಿಕಾರಕ ಸುದ್ದಿಗಳನ್ನ ಪ್ರಕಟ ಮಾಡಬಾರ್ದು ಅಂತ ಹೇಳಿಕೊಂಡು, ಯಾಕಂತ ಹೇಳಿದ್ರೆ ಇವಾಗ ಒಂದು ಆಡಿಯೋ ವೈರಲ್ ಆಗಿದೆ, ಜೊತೆಗೆ ಬೇರೆ ಬೇರೆ ರೀತಿಯಾದ ಮಾತುಗಳು, ಹೇಳಿಕೆಗಳು ಪ್ರಕಟ ಆಗ್ಬೋದು, ಇದು ತನ್ನ ರಾಜಕೀಯ ಭವಿಷ್ಯತ್ತಿಗೆ ಪೆಟ್ಟಾಗ್ಬೋದು ಅನ್ನುವಂಥ ಕಾರಣಕ್ಕೆ ಅರುಣ್ ಕುಮಾರ್ ಪುತ್ತಿಲ ಅವರು ಇದೀಗ ಕೋರ್ಟ್ ಮೊರೆ ಹೋಗಿರುವಂಥದ್ದು. ಕೋರ್ಟ್ ಕೂಡ ಅರುಣ್ ಕುಮಾರ್ ಪುತ್ತಿಲ ಅವರ ವಿರುದ್ಧದ ಯಾವುದೇ ಸುದ್ದಿಗಳನ್ನು ಪ್ರಕಟ ಮಾಡಬಾರ್ದು ಅಂತ ಹೇಳ್ಕೊಂಡು, ಯಾಕಂತ ಹೇಳಿದ್ರೆ ಮಹಿಳೆಯ ಜೊತೆಗೆ ಮಾತನಾಡಿರುವಂತಹ ಆಡಿಯೋ ಸಂಭಾಷಣೆಯನ್ನು ವೈರಲ್ ಆಗಿತ್ತು. ಈ ನಂತರದಿಂದ ಸಾಕಷ್ಟು ಬೆಳವಣಿಗೆಗಳು ನಡೆಯಿತು. ಒಬ್ಬರು ಅದನ್ನ ಅರುಣ್ ಕುಮಾರ್ ಪುತ್ತಿಲ ಅವರದ್ದೇ ಆಡಿಯೋ ಅಂತೇಳಿ ನಾವು ಪ್ರೂವ್ ಮಾಡ್ತೇವೆ ಅನ್ನುವಂಥದ್ದು, ಜೊತೆಗೆ ಮಹಿಳೆಗೆ ಏನು ಮಾತನಾಡಿದ್ದಾರೆ, ಆ ಮಹಿಳೆಗೆ ಬೆದರಿಕೆ ಕೂಡ ಹೋಗಿದೆ, ಆಕೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಹರಿದಾಡ್ತಾ ಇದೆ. ಇದರ ಹಿಂದಿರುವಂಥ ಸತ್ಯಾಸತ್ಯತೆ ಏನು ಅಂತ ಇದುವರೆಗೂ ಸ್ಪಷ್ಟ ಆಗಿಲ್ಲ. ಸೊ ಆದರೆ ಸದ್ಯ ಅರುಣ್ ಕುಮಾರ್ ಪುತ್ತಿಲ ಅವರು ಈ ಒಂದು ವಿಚಾರದಲ್ಲಿ ಒಂದು ಕೈ ಮುಂದೆ ಹೋಗಿರುವಂಥದ್ದು, ಅಂದರೆ ಕೋರ್ಟ್ ಮೆಟ್ಟಿಲಿರುವಂಥದ್ದು. ಅರುಣ್ ಕುಮಾರ್ ಪುತ್ತಿಲ ಅವರು BJP ಮುಖಂಡರಾಗಿದ್ದಾರೆ. ಅವರು ಪಕ್ಷೇತರರಾಗಿ ಸ್ಪರ್ಧಿಸಿದ್ರು ವಿಧಾನಸಭಾ ಚುನಾವಣೆಯಲ್ಲಿ. ಸೊ ಆನಂತರದಲ್ಲಿ ಅವರ ಒಂದು ಏನು ಖ್ಯಾತಿಯನ್ನ ಇದು ನೋಡಿಕೊಂಡು BJP ತನ್ನ ಪಕ್ಷದಲ್ಲಿ ಅವರಿಗೆ ಒಂದು ಜಾಗವನ್ನು ಕೊಡುತ್ತೆ, ಪಕ್ಷವನ್ನು ಮುನ್ನಡೆಸುವಂಥ ಜವಾಬ್ದಾರಿಗಳನ್ನು ಕೂಡ ಕೊಡುತ್ತೆ. ಆದರೆ ಇಂತಹ ಸಂದರ್ಭದಲ್ಲೇ ಈ ಒಂದು ಆಡಿಯೋ ವೈರಲ್ ಆಗಿರುವಂಥದ್ದು ಅರುಣ್ ಕುಮಾರ್ ಪುತ್ತಿಲ ಅವರ ರಾಜಕೀಯ ಭವಿಷ್ಯಕ್ಕೆ ಕೊಡಲಿ ಪೆಟ್ಟು ಬೀಳುವಂಥ ಕೆಲಸವನ್ನ ಕೊಡಲಿ ಪೆಟ್ಟು ನೀಡುವಂಥ ಕೆಲಸವನ್ನ ಮಾಡಿದ ಅಂತ ಹೇಳ್ಬೋದು. ಹಾಗಾಗಿ ತನ್ನ ವಿರುದ್ಧ ಮತ್ತಷ್ಟು ಮಾನ್ಯ ಹಾನಿಕಾರಕ ಸುದ್ದಿಗಳು ಪ್ರಕಟವಾದರೆ ತುಂಬಾನೇ ಸಮಸ್ಯೆ ಆಗುತ್ತೆ, ರಾಜಕೀಯ ಭವಿಷ್ಯ ಇಲ್ಲಿಯೇ ಕೊನೆಯಾಗಬಹುದು ಇತ್ಯಾದಿ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಅರುಣ್ ಕುಮಾರ್ ಪುತ್ತಿಲ ಅವರು ಕೋರ್ಟನ್ನು ಮೊರೆ ಹೋಗಿರುವಂಥದ್ದು. ಕೋರ್ಟ್ ಕೂಡ ಈ ಒಂದು ವಿಚಾರಕ್ಕೆ ಅಸ್ತು ಅಂದಿದೆ. ಅಂದ್ರೆ ಯಾವುದೇ ಮಾನ್ಯ ಹಾನಿಕಾರಕ ಸುದ್ದಿಗಳನ್ನ ಪ್ರಕಟ ಮಾಡಬಾರ್ದು ಅರುಣ್ ಕುಮಾರ್ ಪುತ್ತಿಲ ಅವರ ವಿರುದ್ಧ ಅನ್ನುವಂಥದ್ದನ್ನ ಹೇಳಿರುವಂಥದ್ದು. ಹಾಗಾಗಿ ಅರುಣ್ ಕುಮಾರ್ ಪುತ್ತಿಲ ತನ್ನ ವಿರುದ್ಧದ ಸುದ್ದಿಯನ್ನು ಪ್ರಕಟ ಮಾಡದ ಹಾಗೆ ಮೊರೆ ಹೋಗಿರುವಂಥದ್ದನ್ನು ನಾವು ಗಮನಿಸಬಹುದು. ಅದು ಕೂಡ ಈ ಮಹಿಳೆಯ ಆಡಿಯೋ ವೈರಲ್ ಏನಾಗಿತ್ತು, ಸೊ ಆ ನಂತರದಿಂದ ನಡೆದಿರುವಂತಹ ಬೆಳವಣಿಗೆ ಇದು. ತನ್ನ ವಿರುದ್ಧದ ಮಾನ್ಯಹಾನಿಕಾರಕ ಸುದ್ದಿಗಳನ್ನ ಪ್ರಕಟ ಮಾಡದಂತೆ ಅರುಣ್ ಕುಮಾರ್ ಪುತ್ತಿಲ ಅವರು ಕೋರ್ಟ್ಗೆ ಹೋಗಿರುವಂಥದ್ದು. ಕೋರ್ಟ್ ಕೂಡ ಈ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿದೆ. ಅರುಣ್ ಕುಮಾರ್ ಅವರ ಪುತ್ತಿಲ ವಿರುದ್ಧದ ಸುದ್ದಿಗಳನ್ನ ಪ್ರಕಟ ಮಾಡಬಾರ್ದು ಅಂತ ಹೇಳಿಕೊಂಡು, ಅಂದ್ರೆ ಮಾನಹಾನಿಕಾರಕವಾದ ಸುದ್ದಿಗಳನ್ನ ಪ್ರಕಟ ಮಾಡಬಾರ್ದು ಅಂತ ಹೇಳಿಕೊಂಡು, ಅಂದ್ರೆ ಇವರು ಅರುಣ್ ಕುಮಾರ್ ಪುತ್ತಿಲ ಅವರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿದ್ರು. ಜೊತೆಗೆ ಸಮಾಜದಲ್ಲಿ ಓರ್ವ ಪ್ರತಿಷ್ಠಿತ ವ್ಯಕ್ತಿ ಕೂಡ ಹೌದು. ಹಾಗಾಗಿ ಒಬ್ಬ ವ್ಯಕ್ತಿಯ ವಿರುದ್ಧ ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮ ಪ್ರತಿನಿಧಿ ಅನೀಶ್ ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ.
ಹಲೋ.
ಅನೀಶ್, ಧ್ವನಿ ಕೇಳಿಸ್ತಾ ಇದೆಯಾ ಹಾಗಾದ್ರೆ?
ಹಾಂ, ಓಕೆ,
ಅನೀಶ್, ಇವಾಗ ಅರುಣ್ ಕುಮಾರ್ ಪುತ್ತಿಲ ಅವರು ತನ್ನ ವಿರುದ್ಧ ಮಾನ್ಯ ಹಾನಿಕಾರಕ ಸುದ್ದಿಗಳಿಂದ ಪ್ರಕಟ ಮಾಡದಂತೆ ಕೋರ್ಟ್ ಮೊರೆ ಹೋಗಿದ್ದಾರೆ. ಏನಿದೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ?
ಓಕೆ. ಏನಿಲ್ಲ, ಅರುಣ್ ಕುಮಾರ್ ಪುತ್ತಿಲ ಮತ್ತು ಮಹಿಳೆಯೊಬ್ಬರ ಜೊತೆಗಿನ ಆಡಿಯೋ ವೈರಲ್ ಸಂಭಾಷಣೆ ಅದು ವೈರಲ್ ಆದ ಹಿನ್ನೆಲೆಯಲ್ಲಿ ತನ್ನ ವಿರುದ್ಧದ ಯಾವುದೇ ಮಾನಹಾನಿ ಮತ್ತು ತೇಜೋವಧೆ ವರದಿ ಪ್ರಕಟಿಸುವಂತೆ ನ್ಯಾಯಾಲಯಕ್ಕೆ ಮೆಟ್ಟಿಲೇರನ್ನು ಏರಿದ್ರು.
ಹೌದು. ಹ್ಮ್ ಹ್ಮ್
ಈಗ ನ್ಯಾಯಾಲಯ ವರದಿಗೆ ನಿರ್ಬಂಧಕಾಜ್ಞೆ ನೀಡಿದ ನ್ಯಾಯಾಲಯವು ಇದು ಯಾವುದೇ ಇನ್ನು ವರದಿಯನ್ನು ಮಾಡಬಾರ್ದು ಅಂತ ಹೇಳಿ ಪ್ರಕಟಣೆ ತಿಳಿಸ್ತಾ ಇದೆ.
ಹ್ಮ್ ಓಕೆ, ಅರುಣ್ ಕುಮಾರ್ ಪುತ್ತಿಲ ಅವರು ಇದ್ರ ಬಗ್ಗೆ ಏನಾದರೂ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಈ ಒಂದು ಆಡಿಯೋ ಕುರಿತಾಗಿ ಅನೀಶ್?
ಇಷ್ಟರ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಅವರು.
ಹಾ.
ಮತ್ತು ಇದರ ಬಗ್ಗೆ ನಿಮಗೆ ಸರಿಯಾದ ಮಾಹಿತಿ ಈಗ ಕೊಡ್ತಾರೆ ಅಂತ ಹೇಳಿದರು ಸ್ವಲ್ಪ ಹೊತ್ತಲ್ಲಿ, ಏನಂತ ಕಾದು ನೋಡ್ಬೇಕಾಗಿದೆ.
ಹ್ಮ್ ಓಕೆ ಓಕೆ, ಧನ್ಯವಾದಗಳು ಅನೀಶ್ ಮಾಹಿತಿಗಾಗಿ. ಎಸ್, ಮಹಿಳೆಯ ಜೊತೆಗಿನ ಆಡಿಯೋ ವೈರಲ್ ಆದ ಬಳಿಕ ಪುತ್ತಿಲ ಅವರು ಈ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ಕೋರ್ಟ್ಗೆ ಕೂಡ ಹೋಗಿ ಅದನ್ನು ಅಂದರೆ ಮಾನಿ ಹಾನಿ ಸುದ್ದಿಯನ್ನು ಪ್ರಕಟ ಮಾಡಬಾರ್ದು ಅಂತ ಹೇಳ್ಕೊಂಡು ಕೋರ್ಟ್ ಕೂಡ ಹೇಳಿರುವಂಥದ್ದು. ಯಾವುದೇ ಸುದ್ದಿಯನ್ನು ಪ್ರಕಟ ಮಾಡಬಾರ್ದು, ಮಾನಹಾನಿಕಾರಕ ಆಗುವಂಥ ಸುದ್ದಿಗಳನ್ನು ಪ್ರಕಟ ಮಾಡಬಾರ್ದು ಅಂತ ಹೇಳಿ. ಅಂದರೆ ಅನೀಶ್ ಅವರು ಹೇಳ್ತಾ ಇದ್ರು, ಈಗ ಅವರು ಏನು ಕೋರ್ಟ್ ಮೊರೆ ಹೋಗಿದ್ದಾರೆ, ಕೋರ್ಟ್ ಕೂಡ ಇವರ ಒಂದು ಮಾತಿಗೆ ಅಸ್ತು ಅಂತ ಹೇಳಿದೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Arun Puthila ಅವರು ಮಾಹಿತಿಯನ್ನು ನೀಡ್ತಾರೆ, ಯಾವಾಗ ನೀಡ್ಬೋದು ಅನ್ನೋದು ಗೊತ್ತಿಲ್ಲ, ಏನು ಹೇಳ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೇನೆ ಈ ಒಂದು ಪ್ರಕರಣದ ಬಗ್ಗೆ ಯಾರೆಲ್ಲ ಷಡ್ಯಂತ್ರಗಳು, ಯಾರದಾದ್ರೂ ಷಡ್ಯಂತ್ರಗಳು ಇರಬಹುದಾ? ಯಾಕಂದರೆ ಅರುಣ್ ಕುಮಾರ್ ಪುತ್ತಿಲ ಅವರ ರಾಜಕೀಯ ಭವಿಷ್ಯವನ್ನು ಕೊನೆಗಾಣಿಸುವಂತಹ ಹುನ್ನರವನ್ನು ಯಾರಾದರೂ ಮಾಡಿರಬಹುದಾ ಅಂತ ಹೇಳಿಕೊಂಡು, ಯಾಕಂದರೆ ಕಳೆದ ಕೆಲವು ದಿನಗಳಿಂದ ಈ ವಿಚಾರದಲ್ಲಿ ಹಲವು ಬೆಳವಣಿಗೆಗಳು ಆಗ್ತಾ ಇದೆ. ಹಾಗಾಗಿ ಯಾವುದಾದ್ರೂ ಸುದ್ದಿ ಸುಳ್ಳಾಗಿದ್ರೆ, ಒಂದು ವೇಳೆ ಅದನ್ನು ಯಾರಾದರೂ ನಂಬಿದ್ರೆ, ಪುತ್ತೂರು ಏನು ಅರುಣ್ ಕುಮಾರ್ ಪುತ್ತಿಲ ಏನಿದ್ದಾರೆ, ಸೊ ಅವರ ಒಂದು ರಾಜಕೀಯ ಭವಿಷ್ಯಕ್ಕೆ ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕೆ ಅರುಣ್ ಕುಮಾರ್ ಪುತ್ತಿಲ ಅವರು ಕೋರ್ಟ್ ಮೊರೆ ಹೋಗಿರುವಂಥ ಸತ್ಯ ಈ ಒಂದು ಸುದ್ದಿ ಪ್ರಕಟ ಮಾಡಿದಂತೆ ಕೋರ್ಟ್ ಹೇಳಿದೆ. ಏನಾಗುತ್ತೆ ಈ ಒಂದು ವಿಚಾರದ ಬಗ್ಗೆ ಮುಂದಿನ ದಿನಗಳನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ Belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.